ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಪಂದ್ಯದ ಮಧ್ಯೆ ನಡೆಯಿತು ದೊಡ್ಡ ಹೈ ಡ್ರಾಮಾ. ಇನ್ನು ಅಮೆರಿಕಕ್ಕೆ ಬಿತ್ತು ಭಾರಿ ದಂಡ. ಇಂಡಿಯಾ ವರ್ಸಸ್ ಯು ಎಸ್ ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ Team india ಗೆದ್ದುಕೊಂಡು ಇದೀಗ ಸೂಪರ್ ಏಟ್ಗೆ ನಾವು ಎಂಟ್ರಿ ಕೊಟ್ಟಿದ್ವಿ. ಬಟ್ ಇದೇ ಥರ ಈ ಒಂದು ಪಂದ್ಯದಲ್ಲಿ ಒಂದು ದೊಡ್ಡ ಹೈ ಡ್ರಾಮಾ ನಡೆದಿದೆ. ಏನು ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ ಅನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಮ್ಮ Team india ಸೆಮಿಫೈನಲ್ಗೆ ಎಂಟ್ರಿ ಕೊಡುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಪಂದ್ಯದ ಮಧ್ಯೆ ದೊಡ್ಡ ಹೈಡ್ರಾಮಾ ಆಗಿದೆ. ಏನಪ್ಪ ಅಂತಂದರೆ ಪಂದ್ಯದ ಮಧ್ಯೆ ಅಂದರೆ ಹದಿನಾರನೇ ಓವರ್ನಲ್ಲಿ ಇದು ಆಗಿದ್ದು, ನಮ್ಮ Team india ಎಪ್ಪತ್ತಾರನಿಗೆ ಮೂರು ವಿಕೆಟ್ ಕಳೆದುಕೊಂಡಿತ್ತು. ಅಂದರೆ Shivam dube ಅವರು ಬ್ಯಾಟಿಂಗ್ ಮಾಡ್ತಾಯಿದ್ರು, ಬಟ್ ಸೂರ್ಯಕುಮಾರ್ ಯಾದವ್ ಅವರು ನಾನ್ ಸ್ಟ್ರೈಕಲ್ಲಿ ನಿಂತಿದ್ರು. ಬಟ್ ಇದೀಗ ದೊಡ್ಡ ಹೈ ಡ್ರಾಮಾ ಏನಪ್ಪ ಅಂದರೆ ಅಮೆರಿಕ ತಂಡಕ್ಕೆ ದಂಡ ಬಿದ್ದಿದೆ. ಅಂದರೆ ಐದು ರನ್ ಪೆನಾಲ್ಟಿ ಕೂಡ ಇಲ್ಲಿ ಮಾಡಿದರು. ಅಂದರೆ ಎರಡು ಸಲ ಏನಪ್ಪ ಅಂದರೆ ವಾರ್ನಿಂಗ್ ಕೂಡ ಇಲ್ಲಿ ಅಮೆರಿಕ ತಂಡದ ನಾಯಕನಿಗೆ ಕೊಟ್ಟಿದ್ರು. ಬಟ್ ಮೂರನೇ ಸಲ ಪದೇ ಪದೇ ಅದೇ ರಿಪೀಟ್ ಆಗಿದ್ದರಿಂದ ಅವರಿಗೆ ಐದು ರನ್ ಪೆನಾಲ್ಟಿ ನೀಡಲಾಗಿತ್ತು. ಅಂದರೆ ಪೆನಾಲ್ಟಿ ಅಂದರೆ ಏನಪ್ಪ ಅಂದರೆ ಇದೀಗ ಒಂದು ಓವರ್ ಮಾಡೋಕ್ಕೆ ಅರವತ್ತು ಸೆಕೆಂಡ್ ಒಳಗಾಗಿ ಬಾಲರ್ ಬರಬೇಕು. ಹೀಗಾಗಿ ಬಾಲರ್ ಹೆಚ್ಚು ಟೈಮ್ ತೆಗೆದುಕೊಂಡ ಕಾರಣ ಈ ಒಂದು ಪಂದ್ಯದಲ್ಲಿ ಅಮೆರಿಕಾಗೆ ದಂಡ ಬಿತ್ತು. ಬಟ್ ನಮ್ಮ Team india ಈ ಒಂದು ದಂಡವನ್ನು ಅವಾರ್ಡ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತೀರಾ ಅಂದರೆ ಫಾಲೋ ಮಾಡ್ತಾ ಬನ್ನಿ. Thank you.